ಟಾರ್ಗೆಟ್ ಮಾಡಿ ಹೇಟ್ ಮಾಡೋರ್ಗೆ ಹೇಳ್ತೀನಿ, ಸ್ಟೇಟಸ್ ಅಲ್ಲಿ ಅಳ್ಳಾಡ್ಸಕ್ ನೋಡ್ತಾವ್ರೆ, ನಾವು ಸ್ಟೇಟ್ನೇ ಅಳ್ಳಾಡ್ಸಕ್ ನೋಡ್ತಿದೀವಿ.
ಹ್ಮ್ ಹ್ಮ್.
ಗಲ್ಲಿಲಿ ನಿಂತ್ಕೊಂಡು ಸೌಂಡ್ ಮಾಡೋರ್ಗು ಗಲ್ಲಿ ಗಲ್ಲಿ ಓಡಾಡ್ಕೊಂಡು ಸೌಂಡ್ ಮಾಡೋರ್ಗು ಎಷ್ಟು ವ್ಯತ್ಯಾಸ ಇದೆ. ಯಾವುದೋ ಒಂದು ನಮಗೆ ಗಲ್ಲಿ ಇಂಪಾರ್ಟೆಂಟ್ ಅಲ್ಲ, ಗಲ್ಲಿ ಗಲ್ಲಿನೂ ಇಂಪಾರ್ಟೆಂಟ್ ನಮ್ಗೆ.
ಸೊ ಅದೇ ಕೆಲವ್ರಿಗೆ ಆಗ್ತಾ ಇಲ್ಲ.
ಯಾರೇ ಮಾಡಿದ್ರು ದರ್ಶನ್ ಸರ್ ಫ್ಯಾನ್ಸ್, ಪ್ರಥಮ ಮಾಡಿದ್ರು Darshan sir fans, Ramya madam ಮಾಡಿದ್ರು ದರ್ಶನ್ ಸರ್ ಫ್ಯಾನ್ಸ್, ಬೇರೆ ಯಾವ ಫ್ಯಾಮಿಲಿಗೆ ಮಾಡಿದ್ರು ದರ್ಶನ್ ಸರ್ ಫ್ಯಾನ್ಸ್, ಎಲ್ಲದೂ ದರ್ಶನ್ ಸರ್ ಫ್ಯಾನ್ಸ್. ಬೇರೆ ಎಲ್ಲರಿಗೂ ಕೆಲವ್ರಿಗೆ ಏನಕ್ಕೆ ನಮ್ಮನ್ನ ಕಂಡ್ರೆ ಆಗಲ್ಲ ಅಂದ್ರೆ ನಾವು ನಮ್ಮವ್ರನ್ನ ಬಿಟ್ಕೊಡಲ್ಲ, ಅದನ್ನ ಅವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ ಅಷ್ಟೇ.
ಅಂದ್ರೆ ನೀವೇ
ಏನ್ ಮಾಡಿದ್ರು ಬಿಟ್ಕೊಡಲ್ವಲ್ಲ ಅಂತ ಕಮೆಂಟ್ಸ್ಗಳು ಕಳ್ಸಿದ್ರು. ಏನಂತ, ನೀನು ಅಪ್ಪು ಸರ್ ವೈಫ್ ಮಾಡಿದಾಗ ಎಲ್ಲಿದ್ದೆ, ಆಮೇಲೆ ಇವ್ರಿಗೆ ಯಾರಿಗಪ್ಪ ಸುದೀಪ್ ಸರ್ ವೈಫಿಗೆ ಮಾಡಿದಾಗ ಎಲ್ಲಿದ್ದೆ, ರಮ್ಯ ಅವ್ರಿಗೆ ಮಾಡಿದಾಗ ಎಲ್ಲಿದ್ದೆ ಅಂದ್ಬಿಟ್ಟು.
ಹ್ಮ್ ಹ್ಮ್. ರಮ್ಯಾ ಅವ್ರಿಗೆ ಮಾಡ್ದಾಗಿಲ್ಲ. ಹ್ಮ್.
ಇವಾಗ ಸರ್ ನಾನು ಹೇಳೋದೇನಂದ್ರೆ, ಅಪ್ಪು ಸರ್ ವೈಫ್ ಮಾಡಿದಾಗ ನಾವು ಬೇಜಾರಾಗಿಲ್ಲ ಅಂತ ಅವ್ರು ಅನ್ಕೊಂಡವ್ರೆ, ಎಲ್ಲರಿಗೂ ಬೇಜಾರಾಗಿದೆ. ಅಪ್ಪು ಸರ್ ವೈಫ್ಗೆ ಆ ಥರ ಟ್ರೋಲ್ ಮಾಡಿದ್ರಲ್ಲ, ಅವ್ರು ಯಾರು ನಮ್ಮವರಲ್ಲ ಅನ್ನೋದು ನಮಗೆ ಗೊತ್ತಿತ್ತು, ಬಟ್ ಅಲ್ವಾ ಮಾಡ್ತಾ ಇದ್ದಾರೆ ಅಂತ ಬಂದಿದ್ದು ಡಿ ಬಾಸ್ ಫ್ಯಾನ್ಸ್ ಅಂತ. ಅದು ನೋವಿರುತ್ತೆ, ನಮ್ಮವ್ರು ಮಾಡಕ್ ಚಾನ್ಸ್ ಇಲ್ಲ, ಬಟ್ ಈ ಥರ ಎಲ್ಲ ಬಂತಲ್ಲ ಅಂದ್ಬಿಟ್ಟು. ಇವಾಗ ಎಲ್ಲರಿಗೂ ಗೊತ್ತಾಗಿದೆ. ನಾನು ಹೇಳೋದೇನು ಅಂದ್ರೆ, ನಮ್ಮ ಬಾಸ್ ಫ್ಯಾನ್ಸಿಗೆ ಮಾಡ್ತಿದ್ದಾರಾ, ನಮ್ಮ ತಾಯಿನ ನಾವು ಸೇವ್ ಮಾಡ್ಕೋತಾ ಇದೀವಾ? ನಿಮ್ಮ ಬಾಸ್ ಫ್ಯಾನ್ಸಿಗೆ ನಿಮ್ಮ ಫ್ಯಾಮಿಲಿಯವ್ರಿಗೆ ಮಾಡ್ತಿದ್ದಾರಾ, ಸೇವ್ ಮಾಡ್ಕೊಳ್ಳಿ, ನಾವು ಸಪೋರ್ಟ್ ಮಾಡ್ತೀವಿ. ಬಟ್ ಆಪಾದನೆನ ಆ ವ್ಯಕ್ತಿ ಹೆಸರಿಟ್ಕೊಂಡು ಮಾಡಬೇಡಿ. ಇವಾಗ ನಾವು ಅಪ್ಪು ಸರ್ ಹೆಸರಿಟ್ಕೊಂಡು ಮಾಡ್ತಿದಾರಲ್ಲ, ನಾವು ಅಪ್ಪು ಸರ್ನ ದೂರಕ್ಕಾಗುತ್ತೆ ಸರ್, ಅವ್ರು ನಾವು ಪೂಜೆ ಮಾಡ್ತೀವಿ.
ಹೌದು.
ಇವಾಗ ನೀವು ಯಾರೇ ಮಾಡಿದ್ರು ದರ್ಶನ್ ಸರ್ ಫ್ಯಾನ್ಸ್, ಪ್ರಥಮ ಮಾಡಿದ್ರು Darshan sir fans, Ramya madam ಮಾಡಿದ್ರು ದರ್ಶನ್ ಸರ್ ಫ್ಯಾನ್ಸ್, ಬೇರೆ ಯಾವ ಫ್ಯಾಮಿಲಿಗೆ ಮಾಡಿದ್ರು ದರ್ಶನ್ ಸರ್ ಫ್ಯಾನ್ಸ್, ಎಲ್ಲದೂ ದರ್ಶನ್ ಸರ್ ಫ್ಯಾನ್ಸ್. ನಮಗೆ ಗೊತ್ತು ನಾವು ಅವ್ರು ಏನೇನೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ, ಏನೇನು ಎಷ್ಟೆಲ್ಲ ಮಾಡ್ತಾರೆ ಅಂದ್ಬಿಟ್ಟು, ಎಷ್ಟು ದೇವ್ರಗಳಿಗೆ ಕೈ ಮುಗಿತಾರೆ, ಎಷ್ಟು ಹೋಮ ಅವ್ರಿಗೆ ಚೆನ್ನಾಗಿರ್ಲಿ ಅಂತ ಎಷ್ಟೇನೆಲ್ಲ ಮಾಡ್ತಾರೆ. ನಾವು ಯಾರು ಕೆಟ್ಟದಾಗ್ಲಿ ಅಂತ ಮಾಡಲ್ಲ, ಬಟ್ ನಮ್ಮವ್ರು ನಾವು ಚೆನ್ನಾಗಿರ್ಲಿ ಅಂತ ಮಾಡ್ತಾರೆ. ಬಟ್ ಅದೇ ಇವಾಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಸರ್, ನಂಗೆ ಸೀರಿಯಸ್ ಆಗಿ ಬೇರೆಯವ್ರು ಎಲ್ಲರಿಗೂ ಕೆಲವ್ರಿಗೆ ಏನಕ್ಕೆ ನಮ್ಮನ್ನ ಕಂಡ್ರೆ ಆಗಲ್ಲ ಅಂದ್ರೆ ನಾವು ನಮ್ಮವ್ರನ್ನ ಬಿಟ್ಕೊಡಲ್ಲ, ಅದನ್ನ ಅವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ ಅಷ್ಟೇ. ಏನ್ ಮಾಡಿದ್ರು ಬಿಟ್ಕೊಡಲ್ವಲ್ಲ ಅಂತ
ಅಂದ್ರೆ ನೀವ್ ಹೇಳೋ ಪ್ರಕಾರ ಈಗ ನಮ್ಮ ತಾಯಿಗೆ ತೊಂದರೆ ಆಗಿದೆ, ಸೊ ಅವ್ರನ್ನ ಉಳಿಸ್ಕೋಬೇಕು, ಅವ್ರನ್ನ ಇದ್ ಮಾಡ್ಬೇಕು ಅಂತ ನಾವು ಹೋಮ ಮಾಡ್ಕೊಂಡ್ರು ಅವ್ರು ಸಹಿಸಲ್ಲ,
ಸಹಿಸ್ಕೋತಾ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಮತ್ತು ಇನ್ನೊಂದು, ಇವಾಗ ಎಲ್ಲರೂ ನನ್ನ ಆಲ್ಮೋಸ್ಟ್ ತುಂಬಾ ಟಾರ್ಗೆಟ್ ಮಾಡಿ ಹೇಟ್ ಮಾಡೋರ್ಗೆ ಹೇಳ್ತೀನಿ, ಎಲ್ಲರೂ ಸ್ಟೇಟಸಲ್ಲಿ ಸ್ಟೇಟಸ್ಸಲ್ಲಿ ಅಳ್ಳಾಡ್ಸಕ್ ನೋಡ್ತಾವ್ರೆ, ನಾವು ಸ್ಟೇಟ್ನೇ ಅಳ್ಳಾಡ್ಸಕ್ ನೋಡ್ತಿದೀವಿ.
ಮೆಂಚುತ್ತಾರೆ. ಹ್ಮ್ ಹ್ಮ್.
ಗಲ್ಲಿಲಿ ನಿಂತ್ಕೊಂಡು ಸೌಂಡ್ ಮಾಡೋರ್ಗು ಗಲ್ಲಿ ಗಲ್ಲಿ ಓಡಾಡ್ಕೊಂಡು ಸೌಂಡ್ ಮಾಡೋರ್ಗು ಎಷ್ಟು ವ್ಯತ್ಯಾಸ ಇದೆ. ಯಾವುದೋ ಒಂದು ನಮಗೆ ಗಲ್ಲಿ ಇಂಪಾರ್ಟೆಂಟ್ ಅಲ್ಲ, ಗಲ್ಲಿ ಗಲ್ಲಿನೂ ಇಂಪಾರ್ಟೆಂಟ್ ನಮಗೆ.
ಸೊ ಅದೇ ಕೆಲವ್ರಿಗೆ ಆಗ್ತಾ ಇಲ್ಲ.
ಗಲ್ಲಿ ಗಲ್ಲಿಲೂ ಸೌಂಡ್ ಮಾಡ್ತೀವಿ ನಾವು. ಮತ್ತೆ ಇನ್ನು ಕೆಲವರು ಸ್ಟೇಟಸಲ್ಲಿ ಕಮೆಂಟ್ಸಲ್ಲಿ ನಮ್ಮನ್ನು ಆಟ ಆಡ್ಸಕ್ ನೋಡ್ತಾರೆ. ನಾವು ಸ್ಟೇಟ್ ಆಪೋಸಿಟ್ ಆಗಿ ಇಟ್ಕೊಂಡು ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ಪ್ರೂವ್ ಮಾಡಕ್ ಹೊರಟಿದೀವಿ. ಎಲ್ಲರೂ ಕೈ ಜೋಡಿಸ್ರಿ, ಎಲ್ಲರ ಸಿನಿಮಾಗೂ ಸಪೋರ್ಟ್ ಮಾಡ್ರಿ. ಕರ್ನಾಟಕ ಸ್ಟೇಟ್ಗೆ ಇನ್ನೊಂಥರ ವ್ಯಾಲ್ಯೂ ಬರ್ತದೆ.
ಅಂದ್ರೆ ಎಷ್ಟೋ ಜನಕ್ಕೆ ಹೇಟರ್ಸ್ಗಳಿಗೆ ಆಗ್ತಾ ಇರೋದೇನಪ್ಪ ಅಂದ್ರೆ ನೀವು ಅವ್ರನ್ನ ಬಿಟ್ಕೊಡಲ್ಲ ಅನ್ನೋದೇ ಅವ್ರಿಗೆ.
ಬಿಟ್ಕೊಡಲ್ಲ ಅನ್ನೋದು ಆಗ್ತಾ ಇಲ್ಲ, ನಾವು ಬಿಟ್ಕೊಡಲ್ಲ, ಅದು ಚಾನ್ಸೇ ಇಲ್ಲ ಸರ್. ನಾವು ಆ ಥರ ಎಲ್ಲ ಕ್ಯಾರೆಕ್ಟರ್ ಡಿ ಬಾಸ್ ಫ್ಯಾನ್ಸ್ಗಳಂದ್ರೆ ಹೇಳಲ್ಲ ಸರ್, ಒನ್ ಸೈಡ್ ಆರ್ಮಿ ಇದ್ದಂಗೆ.
ಹ್ಮ್ ಹ್ಮ್.
ನಾವ ನೀವ ಅಂತ ಬಂದ್ರೆ ನಾವು ನಿಂತ್ಕೊಂಡ್ಬಿಡೋದೆ. ನಾವೆಲ್ಲ ಒಂದೇ ಅಂದ್ರೆ ಒಂದಾಗಿರೋಕ್ಕೂ ರೆಡಿ, ನಾವ ನೀವ ಅಂದ್ರೆ ಹಂಗಿರೋಕ್ಕೂ ರೆಡಿ.
ನಾವೆಲ್ಲ ಚೆನ್ನಾಗಿ ಎಲ್ಲರ ಫ್ಯಾನ್ಸ್ ಜೊತೆನೇ ಎಲ್ಲ ಫ್ರೆಂಡ್ಸ್ ಜೊತೆ ಚೆನ್ನಾಗಿದ್ದೀವಿ. ಬಟ್ ಕೆಲವು ಟೈಮಲ್ಲಿ ಮಧ್ಯದಲ್ಲಿ ಮಿಂಡ್ರಿಗಳ ಆಟ ಆಡೋಂಥ ಆಟಕ್ಕೆ ನಾವು ಬಲಿ ಆಗ್ತಿದ್ದೀವಿ ಅಷ್ಟೇ.
ಬಲಿ ಆಗ್ತಾ ಇದ್ದೀರಾ,
ಯಾರೋ ಇಟ್ಕೊಂಡು ಮಾಡೋಂಥ ಕೆಲಸ.
ಓಕೆ ಸರ್, ಅದು
ಇವತ್ತು ಮನ್ಯಾಸ್ವಾಮಿ ಫೋಟೋ ಇಟ್ಕೊಂಡು ಸೆಕ್ಸ್ ವಿಡಿಯೋ ಕಳ್ಸೋಂಥ ಕಾಲ ಬಂದೈತಿ ಇವಾಗ.
ಹ್ಞೂ ಹ್ಞೂ ಹ್ಞೂ
ಯಾರೋ ಮನುಷ್ಯರು ಮಾಡಿರೋ ತಪ್ಪಿಗೆ ಮನ್ಯಾಸ್ವಾಮಿ ಭಯ ಅಂತ ಕಾಲ ಬಂದೈತಿ. ಇದು ಯಾವ್ದಪ್ಪ ಅದು, ಆ ವಿಚಾರಕ್ಕೆ ಪಾದಯಾತ್ರೆ ಮಾಡ್ತೀವಿ ಅಥವಾ ಇನ್ನೊಂದೇನೋ ಆ ವಿಚಾರಕ್ಕೆ ನ್ಯಾಯ ಕೊಡಿಸ್ತೀವಿ ಅಂತ ವಿಡಿಯೋ ಮಾಡೋಕೆ ಶುರು ಮಾಡಿದವರು ಫಾಲೋವರ್ಸ್ ಇಂಪ್ರೂವ್ಮೆಂಟ್ ಆದ ತಕ್ಷಣ ಬೆಟ್ಟಿಂಗ್ ಆ್ಯಪ್ನ ಪ್ರಮೋಷನ್ ಮಾಡೋ ಅಂತ ನನ್ನ ಮಕ್ಕಳಾಗವ್ರೆ. ಇಂಥವ್ರಿಗೆಲ್ಲ ನಾವು ಇಂಥ ಸಮಾಜ ಸರ್ ಇದು ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್. ನಾನು ಇದ್ರ ಬಗ್ಗೆ ಸೀರಿಯಸ್ ಆಗಿ ಹೇಳ್ಬೇಕು ಸರ್. ಇವಾಗ ಸುಮ್ಮನೆ ಯೋಚನೆ ಮಾಡಿ ಸರ್, ಒಬ್ಬರು ಸ್ಟಾರ್ ಆಗಬೇಕು ಅಂದರೆ ಎಷ್ಟು ಜನ ಅವ್ರನ್ನ ಫಾಲೋ ಮಾಡ್ತಿರ್ತಾರೆ, ಅವ್ರನ್ನ ಇಷ್ಟಪಡೋರು.
ಹೌದು.
ಬೆಟ್ಟಿಂಗ್ ಇವಾಗ ನಾನು ಕೇಳೋದು ಎಲ್ಲರಿಗೂ ಇಷ್ಟೇ ಸರ್, ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಿರೋರಿಗೆ ಗುರು ನೀನು ಅವ್ರು ನಿಜವಾಗ್ಲೂ ಪ್ರೀತಿ ಮಾಡ್ತೀಯಾ, ಅವ್ರು ಹೇಳೋದು ಎಲ್ಲಾನು ಮಾಡ್ತೀಯಾ? 10,000 ರೂಪಾಯಿ ತಗೊಂಡೋಗು, 5,000 ಹಾಕ್ಬಿಟ್ಟು ಕಾರ್ ತಗೊಂಡೆ ಅಂತಾನಲ್ಲ, 10,000 ರೂಪಾಯಿ ತಗೊಂಡೋಗು, ಅವ್ನ ಕೈಲಿ ಕೊಡು, ಆ ಕಾರ್ ಇಸ್ಕೊಂಬ, ಆ ಕಾರ್ ಇಸ್ಕೊಂಬ ನೀನು ಗುರು, ನೀನು 2 ಕಾರ್ ತಗೋ ಅನ್ನೋ, ನಿಮ್ಮನೆ ಯಾಕೆ ಹಾಳು ಮಾಡ್ಕೋತೀಯಾ?
ಹ್ಞೂ ಹ್ಞೂ ಹ್ಞೂ
ಅವ್ನು ಅದರಿಂದ ಲಕ್ಷ ರೂಪಾಯಿ ಇಸ್ಕೊಂಡು ಮಾಡ್ತಾನೆ. ಲಾಸ್ಟಿಗೆ ಏನೋ ಫಾಸ್ಟಾಗಿ ಇದರಿಂದ ನಿಮಗೆ ಹಾನಿಕರ ಇರ್ತದೆ ಬೇಗ ಆಡ್ಬಿಡಿ ಅಂದ್ಬಿಟ್ಟು ಫಸ್ಟ್ ಅಷ್ಟು ಕ್ಲಾರಿಟಿಯಾಗಿ ಹೇಳ್ತೀರಾ, ಕಾರ್ ತಗೊಂಡಿದ್ದೀನಿ ಅದು ತಗೊಂಡಿದ್ದೀನಿ ಅಂತ, ಇದೇ ಐಡಿ ಲಾಡಿ ಅಂತ ಹೇಳ್ತೀರಾ, ನಿಮ್ಮ ಲಿಂಕಲ್ಲಿ ಹೋದ್ರೆ 2,000 ರೂಪಾಯಿ ಬೋನಸ್ ಕೊಡ್ತಾರೆ ಅಂತೀರಾ. ನಿಮ್ಮನ್ನು ಬೆಳೆಸಿರೋರ್ ಮನೆ ನೀವು ಹಾಳು ಮಾಡ್ಬಿಟ್ಟು 4 ಜನಕ್ಕೆ ಹೋಗ್ಬಿಟ್ಟು ಸಹಾಯ ಮಾಡಿದ್ರೆ ಏನು ಸಿಗ್ತದೆ ಸರ್? ಆ ಬೆಟ್ಟಿಂಗಿಂದ ನನ್ನ ಸುತ್ತ ಎಷ್ಟೋ ಜನ ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಹಾಳಾಗಿದ್ದಾರೆ.
ಹಾಳಾಗಿದ್ದಾರೆ.
ಅಂಥವ್ರಿಗೂ ಸಪೋರ್ಟ್ ಮಾಡೋ ಅಂತ ಕಾಲ ಬಂದ್ಬಿಟ್ಟೈತೆ ಸರ್ ಇವಾಗ. ದಯವಿಟ್ಟು ಯಾರದೇ ಸೆಲೆಬ್ರಿಟಿಗಳ ಫ್ಯಾನ್ಸ್ ಆಗಲಿ, ದಯವಿಟ್ಟು ಬೆಟ್ಟಿಂಗ್ ಆಡಬೇಡಿ, ಆಡಬೇಡಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಅನುಭವಿಸಿದೀವಿ, ನಾವು ಇವಾಗೇನೋ ನಾವು ಸಾಚ ಅಂತ ಹೇಳ್ತಿಲ್ಲ, ಬಟ್ ತಿಳ್ಕೊಂಡ್ಬಿಟ್ಟಿದೀವಿ. ಯಾವುದೇ ಕಾರಣಕ್ಕೂ ಆಡಬೇಡಿ. ಯಾರು ನಿಮ್ಗೆ ಏನೇ ಸಜೆಸ್ಟ್ ಮಾಡಿದ್ರು ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್ ಆಡಬೇಡಿ, ತಲೆನೇ ಕೊಡಬೇಡಿ ಅದಕ್ಕೆ
ಅದರಲ್ಲಿ ಬರೋ ಲಾಭಕ್ಕಿಂತ ಹೆಚ್ಚಾಗಿ ನಷ್ಟನೇ ಜಾಸ್ತಿ.
ಸರ್. ನಷ್ಟ ಅಲ್ಲ ಸರ್, ಇವಾಗ ಸುಮ್ಮನೆ ಯೋಚನೆ ಮಾಡಿ ಸರ್. ಇವಾಗ ಪ್ರತಿದಿನ ದುಡಿಯೋರು ಬೇರೆ ಸರ್. ಒಬ್ಬ ಆಟೋ ಡ್ರೈವರ್ ಅನ್ಕೊಳ್ಳಿ ಸರ್, ಒಂದು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದ್ರೆ ಒಂದು 2,000 ರೂಪಾಯಿ ಉಳಿಸಿರ್ತಾರೆ.
ಹ್ಞೂ
2,000 ರೂಪಾಯಿ ಉಳಿಸ್ಕೊಂಡು ಮನೆ ಮಕ್ಕಳು ಫೀಸ್ ಇರುತ್ತೆ, ಮನೆ ಬಾಡಿಗೆ ಇರುತ್ತೆ. ಆಟೋ ಡ್ರೈವರ್ ಸ್ವಂತ ಮನೆ ಇಟ್ಕೊಂಡು ಸ್ವಂತ ಮನೆ ಎಷ್ಟೋ ಜನ ಬಾಡಿಗೆಗೆ ಬಂದಿದ್ದಾರೆ, 99% ಬಾಡಿಗೆಗೆ ಬಂದಿರೋರು ಇರ್ತಾರೆ.
ಹೌದು.
ಮಕ್ಕಳು ಫೀಸು, ಆಟೋ ಗ್ಯಾಸು, ಆಟೋ ಚಿಕ್ಕ ಪುಟ್ಟ ಖರ್ಚು, ಅವ್ರ ಖರ್ಚು, ಊಟ ತಿಂಡಿ, ಮನೆ ಬಾಡಿಗೆ, ಅದ್ರ ಜೊತೆಗೆ ಎಲ್ಲೋ ಒಂದ್ ಕಡೆ ಅಲ್ಲಿ ಇಲ್ಲಿ ಹೋದಾಗ ಎಲ್ಲೋ ಒಂದ್ ಕಡೆ ಟೀ ಸಿಗರೇಟಿಗೆ ನಿಂತ್ಕೊಂಡ್ರೆ 50 ರೂಪಾಯಿ ಖರ್ಚಾಗುತ್ತೆ.
ಆಟೋ, ಮನೆ ಬಾಡಿಗೆ.
ಅದನ್ನೆಲ್ಲ ದಾಟ್ಬಿಟ್ಟು 1,000 ಉಳ್ಸ್ಕೊಂಡು ಮನೆಗೆ ಬರ್ತಿರ್ತಾರೆ ಸರ್. ಅವ್ರು ಯಾರೋ ಒಬ್ರು ನಿಂಗೆ ಮೊಬೈಲ್ ನೋಡ್ತಾ ಇರ್ತಾರೆ ಬೇಜಾರಿಗೆ, ಬಂತಲ್ಲ 1,000 ಹಾಕಿದ್ರೆ 2,000 ಆಗುತ್ತಂತ 1,000 ರೂಪಾಯಿ ಹಾಕ್ತಾರೆ. ಇವತ್ತು 2,000 ಆಗುತ್ತೆ, ಮನೆಗೆ ಬರ್ತಾರೆ ಖುಷಿಯಾಗಿ. ನಾಳೆ 2,000 ಹಾಕ್ಬಿಟ್ಟು 4,000 ಮಾಡಕ್ ನೋಡ್ತಾರೆ, 2,000 ಹೋಗುತ್ತೆ. ಹೋಯ್ತಲ್ಲ ಇವತ್ತು ಡ್ಯೂಟಿ ಮಾಡಕ್ ಹೋಗೋದು ಬೇಡ, ಅಲ್ಲೇ ಒಂದು 2,000 ದುಡ್ಡಿದ್ರೆ ಕೊಡೆ ಅಂತ ಹೆಂಡತಿ ಹತ್ರ ಇಸ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
2,000 ಹೆಂಡತಿ ಹತ್ರ ಹೋಗುತ್ತೆ. ಅಯ್ಯೋ ನಾಳೆ ಬೆಳಗ್ಗೆ ಮಕ್ಳು ಫೀಸ್ ಕಟ್ಬೇಕಲ್ಲಪ್ಪ, ದುಡ್ಡಿಲ್ಲ ಇವಾಗ ಅಲ್ಲಿ ದುಡಿಯಾಗ ಗಮನ ಹೋಯ್ತು, ಆಟೋ EMI ಬಂದಿರೋದೇ ಗೊತ್ತಾಗಲ್ಲ,
ಮತ್ತೆ ಹಾಕ್ಬಿಟ್ಟು ತಗೊಳ್ಳೋಣ. ಹ್ಞೂ. ಸೊ ಯಾಕಂದ್ರೆ ಈಗ ಆಲ್ರೆಡಿ ಕಳ್ಕೊಂಡಿರ್ತಾರಲ್ಲ.
ಸಾವಿರಾರು ರೂಪಾಯಿ ಸಾಲ ಆಗುತ್ತೆ, ಹೆಂಡತಿ ಮಕ್ಳ ಜೊತೆ ಮರ್ಯಾದೆ ಹೋಗುತ್ತೆ.
ಹೌದು
ಒಬ್ಬ ಗಂಡ ಬೆಟ್ಟಿಂಗ್ ಆಡ್ಬಿಟ್ಟು ಹೆಂಡತಿ ಪಕ್ಕ ಮಲ್ಕೊಂಡ್ರೆ ಸರ್, ತಲೆ ಮೇಲೆ ದಿಂಬಿಟ್ಟಾಗ ಕಣ್ಣಲ್ಲಿ ನೀರು ಬರುತ್ತೆ ಹೊರತು ನಿದ್ದೆ ಬರಲ್ಲ ಸರ್. ಹೆಂಡತಿಗೂ ನೀರು ಬರುತ್ತೆ, ಗಂಡಂಗೂ ನೀರು ಬರುತ್ತೆ ಸರ್. ಬೆಟ್ಟಿಂಗ್ ಆಪಿಂದ ಏನು ಸಿಗುತ್ತೆ ಸರ್? ಏನು ಸಿಗುತ್ತೆ ಹೇಳಿ ಸರ್? ಬೆಟ್ಟಿಂಗ್ ಆಡ್ ಮನೆ ಕಟ್ಟೋರು ಯಾವನಿದ್ದಾನೆ ಸರ್?
ಹೌದು.
ಎಷ್ಟು ಕೆಟ್ಟದಲ್ವ ಸರ್ ಅದು? ಅದನ್ನು ಪ್ರಮೋಟ್ ಮಾಡ್ತಾರಲ್ಲ ಸರ್ ಮತ್ತೆ.
ಅಂದ್ರೆ ನೀವು ಆಲ್ರೆಡಿ ರೆಕಗ್ನೈಸ್ ಆಗಿದ್ದೀರಾ.
ಹಾಂ
ಸೊ ನಿಮ್ಗೆ ಏನಾದ್ರು ಈಗ ಬಿಗ್ ಬಾಸ್ ನಡೀತಾ ಇದೆ, ಬರ್ತಾ ಇದೆ, ಸೊ ಇದ್ರಲ್ಲಿ ಅವಕಾಶ ಬಂದ್ರೆ ಬಿಗ್ ಬಾಸ್ ಹೋಗ್ತೀರಾ?
ಹಾಂ ಸರ್. ಹ್ಞೂ ಸೊ ಬಂದ ನೋಡೋಣ ಸರ್, ಬಂದರೆ ಖುಷಿನೇ.
ಅಲ್ಲ, ಬಂತು ಅಂದ್ಕೊಳ್ಳಿ ಈಗ ಆಲ್ರೆಡಿ. ಅಲ್ಲ, ಒಂದ್ ವೇಳೆ ಬಂತು.
ಬಂತು, ಒಂದು ವೇಳೆ ಬಂತು ಅಂತನಾ ಹೋಗ್ತೀನಿ ಸರ್. ರೀಸನ್ ಇದೆ, ಒಂದು ರೀಸನ್ ಇದೆ, ಹೋಗ್ತೀನಿ.
ಯಾಕೆ ಹೋಗ್ತೀರಾ?
ಡೆವಿಲ್ ಸಿನಿಮಾ ಪ್ರಮೋಷನ್ ಮಾಡೋಕ್ಕೆ.
ಅಲ್ಲಿ ಹೋಗಿ ಪ್ರಮೋಷನ್ ಮಾಡ್ಬೇಕಾ, ಹೊರಗಡೆ ಮಾಡ್ಬೋದಲ್ಲ?
ಎಲ್ಲ ಬೇರೆ ಥರ ಪ್ರಮೋಷನ್ ಆಗುತ್ತಲ್ಲ ಸರ್.
ಅಲ್ಲ, ಈಗ ನೀವು ಅಲ್ಲಿ ಹೋದ್ರೆ ನೀವು ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ ಡೆವಿಲ್ನ.
ಹಾಂ,
ನೀವೊಬ್ರು ಅಭಿಮಾನಿಯಾಗಿ ನಿಮ್ಮ ಬಾಸ್ ಸಿನಿಮಾ ರಿಲೀಸ್ ಆಗ್ತಿದೆ, ಅಲ್ಲಿದ್ರೆ ನೀವು ಹೆಂಗ್ ಸೆಲೆಬ್ರೇಟ್ ಮಾಡ್ತೀರಾ?
ಹೆಂಗಾಗಲ್ಲ ಸರ್, ಹೆಂಗಾಗಲ್ಲ ಸರ್. ಸರ್ 100 ದಿನ ಇದ್ದೇ ಇರುತ್ತೆ ಥಿಯೇಟ್ರಲ್ಲಿ, ಬಂದೇ ಬರ್ತೀನಿ ಅಷ್ಟೊತ್ತಿಗೆ ಆಚೆ
ಅಂದ್ರೆ ಅಷ್ಟೊಳಗಡೆ ಬಿಗ್ ಬಾಸ್ ಮುಗಿಯುತ್ತೆ ಅಂತ.
ಅಷ್ಟೇ. 100 ದಿನ ಸೆಲೆಬ್ರೇಷನ್ ಬರ್ತೀನಿ.
ಹ್ಮ್ ಹ್ಮ್ ಈಗ ಆಕ್ಚುಲಿ ಈಗ ಆಗಸ್ಟು.
ಅಂದ್ರೆ ಇವಾಗ ನೀವು ಹೇಳ್ತಿರೋದು ಸಿನಿಮಾ ಇದೆ ಅಂತ ನಾನು ಹೋಗ್ಬಾರ್ದಾ?
ಹಾಂ, ಅಲ್ಲ, ನೀವು ಒಳಗಡೆ ಇದ್ರೆ ನೀವೊಬ್ಬ ಅಭಿಮಾನಿಯಾಗಿ ಅವ್ರ ಸಿನಿಮಾ ಹೆಂಗ್ ಎಂಜಾಯ್ ಮಾಡೋಕ್ಕಾಗತ್ತೆ ಅಂತ ನಾನು.
ಇಲ್ಲ ನಾನು ಇದು ಆ ಥರ ಏನಾದ್ರು? ಹಾಂ ಸರ್, 100 ದಿನದವರೆಗೂ ಥಿಯೇಟ್ರಲ್ಲಿ ಇರುತ್ತಲ್ಲ.
ಅಷ್ಟೊಳಗಡೆ ಬಂದ್ಬಿಡು, ಬಿಗ್ ಬಾಸ್ ಮುಗ್ದೋಗುತ್ತೆ ಅಂತ.
ಹೌದು, ಬರ್ತೀವಿ ಅಷ್ಟರೊಳಗಡೆ.
ಓಕೆ, ಅಂದ್ರೆ ಕರೆ ಬಂದ್ರೆ ಹೋಗಿ ರೆಡಿ ಇದ್ದೀರಾ?
ಹೋಗ್ತೀನಿ ಸರ್.
ಓಕೆ, ಒಳ್ಳೇದಾಗಲಿ.
ಸುಮ್ಮನೆ ಇವಾಗ ಏನೋ ನಿಮ್ಮ ಎದುರುಗಡೆ ನಾನು ಹೋಗಕ್ಕೆ ರೆಡಿ ಇಲ್ಲ ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡ್ಬೇಕು ಅನ್ಕೊಂಡಿರೋ ಮಾಡಿಲ್ಲ ಅಂದ್ಬಿಟ್ರೆ
ಹಂಗೆ
ಕರೆ ಬಂದರೆ ಹೋಗೋಣ ಸರ್. ಅದು ಆ ಒಂದು ದೊಡ್ಡ ವೇದಿಕೆ, ಅದರಲ್ಲೂ ನಮ್ಮ ದರ್ಶನ್ ಸರ್ ಅವರ ಸ್ನೇಹಿತರು, ಎಕ್ಸ್ಪೆಷಲಿ ಸ್ನೇಹಿತರು ಅನ್ನೋದಕ್ಕಿಂತ ಒಬ್ರು ಲೆಜೆಂಡ್ರಿ, ಅವರು ಒಬ್ರು ಲೆಜೆಂಡ್ರಿ ಆ್ಯಕ್ಟ್ರು, ಅವ್ರು ನಡ್ಸೋಂಥ ಶೋ ಒಂದು ಎಷ್ಟೋ ಜನಗಳಿಗೆ ಲೈಫ್ ಆಗಿರೋಂಥ ಶೋ ಖಂಡಿತ.
ಒಳ್ಳೇದಾಗಲಿ ಸರ್. ಹೌದು,
ಬಟ್ ನಮಗೆಲ್ಲ ಎಲ್ಲಿ ಸರ್, ಆದರೂ ಬಂದರೆ ಖಂಡಿತ ಹೋಗೋಣ.
ಅಲ್ಲ, ನಾನು ಬಂದ್ರೆ ಅಂತ ಹೇಳಿದ್ದು.
ಅದೇ ಸರ್, ಬಂದರೆ ಹೋಗೋಣ.
ಖಂಡಿತ ಸರ್, ಒಳ್ಳೇದಾಗಲಿ, All the best.
Okay sir, thank you.
ಮತ್ತು ನಿಮ್ಮ ಏನು ಸಿನಿಮಾ ಬರ್ತಿದೆ ಅದಕ್ಕೂ ಒಳ್ಳೇದಾಗಲಿ.
Cinema okay sir, thank you sir.
ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ದರ್ಶನ್ ಅಭಿಮಾನಿಗಳು ಅಂದ ತಕ್ಷಣನೇ ಒಂದ್ ರೀತಿ ಕೆಲವೊಂದಿಷ್ಟು, ಅಂದ್ರೆ ಎಲ್ಲರೂ ಹೇಳಲ್ಲ, ಕೆಲವೊಂದಿಷ್ಟು ಜನ ಹೇಳ್ತಾರೆ.
ಹಾಂ ಸರ್, ಇವಾಗ ನಾನು ಈ ವಿಚಾರಕ್ಕೊಂದು ಹೇಳ್ತೀನಿ.
ಹಾ.
ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಂದು ಹುಡುಗಿ ಇದ್ದಾರೆ, I think ಅವ್ರ ಫ್ಯಾಮಿಲಿ ಅಂದರೆ ಅಕ್ಕ ತಂಗಿರಿದ್ದಾರೆ. ಅವರು ಒಂದು ಸಿನಿಮಾ ಹೀರೋಯಿನ್ ಆ್ಯಕ್ಚುಲಿ, ಕರಿಮಣಿ ಮಾಲೀಕ ನಾನಲ್ಲ ಅಂದ್ಬಿಟ್ಟು, ನೇರಲ್ಲ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ದರ್ಶನ್ ಸರ್ ಫ್ಯಾನ್ಸ್ಗಳು ಏನೇನು ಮಾಡ್ತಾರೆ ಅನ್ನೋದು ಆಚೆ ಗೊತ್ತಾಗಲ್ಲ. ಇವತ್ತಿಗೂ ಮೊನ್ನೆ ಮುರಳಿ ಸರ್ ಚಾನಲಲ್ಲೂ ಹೇಳಿದ್ದೆ, ಅಂದರೆ ಒಂದು ವೀಕಲ್ಲಿ 2 ದಿನ, ಸ್ಯಾಟರ್ಡೆ ಸಂಡೇ ಇರ್ಬೋದು ಅಥವಾ ವೀಕಲ್ಲಿ 2 ದಿನ, ಒಂದಿನ ಪ್ರಾಣಿಗಳಿಗೆ, ಒಂದಿನ ಮನುಷ್ಯರಿಗೆ 50-50 ಜನ ಊಟ ಕೊಡ್ತಾರೆ.
ಹ್ಮ್ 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 ಯಾರು ಅವ್ರ ಫ್ಯಾನ್?
ನನ್ನ ಫ್ರೆಂಡ್ಸ್ ಅಂದರೆ ಅವರು ಒಬ್ಬರು ಅಕ್ಕ ಬಂದ್ಬಿಟ್ಟು ಯಾರಿಗೂ ಫ್ಯಾನ್ ಅಲ್ಲ, ಜಸ್ಟ್ ಅವರು ಒಂದು ಸಿನಿಮಾ ಎಲ್ಲರಿಗೂ ಇಷ್ಟಪಡುವಂಥ ಕ್ಯಾರೆಕ್ಟರ್.
ನಿಮ್ಮ ಫ್ರೆಂಡ್ ಅವರು? ಓಕೆ,
ತಂಗಿ ಬಂದ್ಬಿಟ್ಟು ಒಂದು ರೀಸನ್ಗೆ ದರ್ಶನ್ ಸರ್ ಇಷ್ಟ, because ಅವ್ರು ಮಾಡೋ ಪ್ರಾಣಿಗಳನ್ನ ಇಷ್ಟಪಡೋ ರೀಸನ್ಗೆ ದರ್ಶನ್ ಸರ್ ಇಷ್ಟ.
ಹಾಂ, ಇಷ್ಟ. ಓಕೆ.
ಆ ಹುಡುಗಿ ಪ್ರಾಣಿಗಳಂದ್ರೆ ಇಷ್ಟ, ಅಂದರೆ ಅವ್ರ ನಾಯಿಗಳು ಅಥವಾ ಅನ್ನ ಈ ಥರದ್ದೆಲ್ಲ ಇಷ್ಟ.
ಹ್ಮ್ ಹ್ಮ್
ಆ ಒಂದು ರೀಸನ್ಗೆ ಅವರು ವಾರದಲ್ಲಿ 2 ದಿನ 50 ಮರಿಗಳಿಗೆ, ಅದು ನಾಯಿಗಳಾಗ್ಬೋದು ಅಥವಾ ರೋಡ್ ಸೈಡ್ ಇರೋ ಪ್ರಾಣಿಗಳು ಯಾವುದೋ ಹಸುಗಳಾಗ್ಬೋದು, ಏನಾದರೂ ಆಗ್ಬೋದು, ನಾಯಿಗಳಿಗಾದರೆ ಹಾಲು ಬಿಸ್ಕೆಟ್ ಈ ಥರದ್ದು 50 ಮರಿಗಳಿಗೆ.
ಹ್ಮ್ ಹ್ಮ್
ಆಮೇಲೆ ಇನ್ನು 50 ಜನ ಮನುಷ್ಯರುಗಳಿಗೆ ಹೋಗ್ಬಿಟ್ಟು ಎಲ್ಲರೂ ಆಚೆ ಕೂತಿರೋರು ಊಟ ಕೊಡೋದು, ಇದೊಂಥರ ಅಭ್ಯಾಸ. ಅದು ಒಂದು 6-7 ಮಂತ್ಸಿಂದ ಆ ಥರದ್ದು ಮಾಡ್ಕೊ.
ಅಂದ್ರೆ ಹೋಟೆಲಿಂದ ತಗೊಂಡು ಕೊಡ್ತಾ ಹೋಗೋದು. ಓಕೆ.
ಬಟ್ ನಾನು ಕೇಳಿ ಸುಮ್ಮನೆ ನಾರ್ಮಲಾಗಿ ಒಂದೆರಡು ಸಲ ಕಾರಲ್ಲಿ, ಅಂದರೆ ನಾನು ಹೋಗ್ತಿರ್ತೀನಿ ಅವ್ರ ಜೊತೆ ಕಾರಲ್ಲಿ ಹೋದಾಗ ಅವರಿಂದ ನಾನು ಇವಾಗ ಸ್ವಲ್ಪ ಅದನ್ನೇ ಮಾಡೋಣ, ಅಟ್ಲೀಸ್ಟ್ ಕಾರಲ್ಲಿ ಒಂದು ಬಿಸ್ಕೆಟ್ ಪ್ಯಾಕ್ಸ್ ಇಟ್ಕೊಳ್ಳೋಣ ನಾಯಿ ಮರಿಗಳಿಗೆ, ಅಥವಾ ಬಾಳೆಹಣ್ಣು ಇಟ್ಕೊಳ್ಳೋಣ ಹಸುಗಳಿಗೆ ಕೊಡೋದು, ಈ ಥರದ್ದು ಫಸ್ಟಿಂದನೂ ಮಾಡ್ಕೊಂಬ ಅಂದರೆ ಈ ಥರ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಅವ್ರನ್ನ ನೋಡಿದಾಗ ಅನ್ಸಿರೋದು ಮಾಡ್ತಾ ಇರ್ತಾರೆ. ಇವತ್ತಿಗೂ ನಿನ್ನೆ ಸಂಜೆ ಇಲ್ಲ, ನಿನ್ನೆ ಅವ್ರ ಶೂಟಿಂಗ್ ಇತ್ತು, ಮೊನ್ನೆ ಸಂಜೆ ಕೂಡ ಹೋಗ್ಬಿಟ್ಟು ನಾಯಿಗಳಿಗೆಲ್ಲ ಊಟ ಹಾಕೊಂಡು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸಂಜೆ ಟೈಮ್ ಮಲಗಿರುತ್ತಲ್ಲ ಪೂರ್ತಿ, ಇವಾಗ ಕೆಲವೊಂದು ಗೊತ್ತಾಗುತ್ತಲ್ಲ ಪ್ರಾಣಿ ಮಳೆಗಳೆಲ್ಲ ಬರ್ತಿರುತ್ತಲ್ಲ, ಸೊ ನಾನು ಕೇಳಿದೆ, ಅಟ್ಲೀಸ್ಟ್ ಇದು ನೀನು ಆಚೆ ಏನಾದರೂ ಒಂದು ಆಚೆ ಪೋರ್ಟ್ರೇ ಮಾಡ್ಕೊಂಡ್ರೆ ನಾಲ್ಕು ಜನ ಇನ್ನು ಅದನ್ನ ಮಾಡಕ್ ಶುರು ಮಾಡ್ತಾರೆ ಅಂತ.
ಅಟ್ಲೀಸ್ಟ್ ಇನ್ಸ್ಪೈರ್ ಆಗ್ತಾರೆ.
ಸಿ, because ಇವಾಗ ಏನಾಗುತ್ತೆ, ನಾವು ಮಾಡೋ ಒಳ್ಳೆ ಇವಾಗ ನೆಗೆಟಿವ್ ದರ್ಶನ್ ಸರ್ ಫ್ಯಾನ್ಸ್ ಹಿಂಗೆ ಹಿಂಗೆ ಅಂತ ಹೇಳ್ತಿರೋದ್ರಿಂದ ಇವಾಗ ಏನಾದರೂ ಅವ್ರನ್ನ ಇನ್ಸ್ಪೈರ್ ಆಗಿ ತಗೊಂಡೆ ನಾನು ಈ ಥರ ಮಾಡ್ತೀನಿ ಸಮಾಜ ಸೇವೆ ಅಂತ ಹೇಳ್ಕೊಂಡು ಅದಕ್ಕೆ ಬರೋಂಥ ನೆಗೆಟಿವ್ ಕಮೆಂಟ್ಸು, ಜನಗಳ ರಿಯಾಕ್ಷನ್, ಬೇಡ ನಾನು ಮಾಡೋದು ನನಗಷ್ಟೇ ಸಾಕು, ದೇವ್ರಿಗೆ ಗೊತ್ತಿದ್ರೆ ಸಾಕು ಅನ್ನೋದರ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಒಂದು
ಅಲ್ಲ, ಎಲ್ಲೊಂದ್ ಕಡೆ ಅದನ್ನ ಹೇಳ್ಕೊಂಡ್ರೆ ತಾನೇ ಗೊತ್ತಾಗೋದು ಇವ್ರು ಒಳ್ಳೆ ಕೆಲಸ.
ಹೇಳ್ಕೊಂಡ್ರೆ ಗೊತ್ತಾಗೋದು. ಬಟ್ ಅಂದ್ರೆ ಯಾವ ಥರ ಇವಾಗ ಒಳ್ಳೆ ಕೆಲಸ ಮಾಡೋಂಥ ಹೆಣ್ಮಕ್ಳು ಎಷ್ಟು ಎದುರ್ತಿದ್ದಾರೆ ಈ ಆಚೆ ಕಡೆ ಕಮೆಂಟ್ ಹಾಕೋರ್ಗೆ. ಇವಾಗ ಕಮೆಂಟ್ ಮಾಡ್ತಿದಾರಲ್ಲ ಸರ್, ಯಾರಾದ್ರೂ ಫೋಟೋ ಇಟ್ಕೊಂಡು, ಸೊ ಆ ಥರದಿಂದ ಎಷ್ಟು ಎದುರ್ತಿದ್ದಾರೆ ಅನ್ನೋದೊಂದು.
ನೆಗೆಟಿವ್ ಟ್ರೋಲ್ ಆಗುತ್ತಾ?
ಯಾರಂದ್ರೆ ಏನು, ಇವಾಗ ಯಾರಪ್ಪನ ಮನೆ ದುಡ್ಡಿಂದ ಏನು ಮಾಡಲ್ಲ ಅವರು, ಅವ್ರು ಕಷ್ಟಪಡ್ತಾರೆ ಹೆಣ್ಮಕ್ಳು.
ಈಗ ನಾನು ದರ್ಶನ್ ಸರ್ ಫ್ಯಾನ್ ಅಂತ ಹೇಳ್ಕೊಂಡ್ರೆ. ಹೌದು.
ಇವಾಗ ಎರಡು ಹೆಣ್ಮಕ್ಳು ಮಾಡೋದನ್ನ ತಮಾಷೆ ಅಲ್ಲ ಅಂತಂದ್ರಲ್ಲ. ಹೆಣ್ಮಕ್ಳಿಗೆ ಇನ್ನ ಕೆಲವೊಂದು ನಾನು ನೋಡಿದ್ದೀನಿ ಹತ್ರದಿಂದ ಏನೇನೋ ಸಮಸ್ಯೆಗಳು ಯಾವ ಥರ ಅಂದ್ರೆ, ಮಧ್ಯರಾತ್ರಿ ಸಪೋರ್ಟಿಗೆ ಕರೀತಾರೆ. ಯಾಕೆ ಸರ್? Because 10 ಗಂಟೆ ಮೇಲೆ ಹೋಗ್ಬೇಕು ಅಂದ್ರೆ ಹೆಣ್ಮಕ್ಳು ಇವಾಗ ಕಾರ್ ಡ್ರೈವಿಂಗ್ಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಕರೀತಾರೆ. ಕೆಲವೊಂದು ಟೈಮಲ್ಲಿ ಫ್ಯಾಮಿಲಿ ಇರ್ಬೋದು ಅಥವಾ ಆಚೆ ಇರೋ ಫ್ರೆಂಡ್ಸ್ ಇರ್ಬೋದು. ಯಾವ ಥರ ಅಂದ್ರೆ, ಇವತ್ತು ನಾನು ನಿನ್ನ ಜೊತೆ ಮಧ್ಯರಾತ್ರಿ ಆಚೆಗೆ ಬರ್ತೀನಿ ಪ್ರಾಣಿಗಳಿಗೆ ಹೆಲ್ಪ್ ಮಾಡೋಕ್ಕೆ, ಅದು ನಂದು ಒಂದು ಕರ್ತವ್ಯ ನನ್ಗನ್ಸುತ್ತೆ.
ಹ್ಮ್ ಹ್ಮ್
ಅದು ನಾನು ಯಾವಾಗ ಕರೆದಾಗ ನನಗೆ ಬೆಸ್ಟ್ ಫ್ರೆಂಡ್ಸು, ನನ್ನ ಫ್ಯಾಮಿಲಿ ಥರ ನನ್ನ ಸಿಸ್ಟರು, ನನ್ನ ಫ್ರೆಂಡು ಅಂದ್ಕೊಂಡು ನಾನು ಹೋಗ್ತೀನಿ. ನನಗನ್ಸುತ್ತೆ ಅದು ನನ್ನ ಫ್ಯಾಮಿಲಿ, ಇಲ್ಲ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಆ ಒಳ್ಳೇದಕ್ಕೆ ನಾವು ಸಪೋರ್ಟ್ ಆಗಬೇಕು ಅಂತ. Because ನಮ್ಗೆ ದರ್ಶನ್ ಸರ್ ಅದೇ ಹೇಳ್ಕೊಟ್ಟಿರೋದು. ಇನ್ನ ಕೆಲವು ಅಂದ್ರೆ ಕೆಲವು ಪರ್ಸನ್ಸ್ಗಳು ನಮ್ಮ ಸುತ್ತ ಹೆಂಗಿರ್ತಾರೆ ಅಂತಂದ್ರೆ, ನೀನು ಒಳ್ಳೇದು ಮಾಡ್ತಿದ್ಯಾ, ಓಕೆ ಆಯ್ತು ಬರ್ತೀನಿ, ನಾನು ಬರಲ್ಲ ಅಂತ ಹೇಳಲ್ಲ. ಇವತ್ತು 10 ಗಂಟೆ ಕರೀತಿದ್ಯಾ, ನಾನು ಆಚೆ ಬರ್ತೀನಿ, ಏನಕ್ಕೆ ಒಂದು 12 ಗಂಟೆ 1 ಗಂಟೆವರೆಗೂ ಊಟ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡ್ ಬರೋಣ. ನೆಕ್ಸ್ಟ್ ದಿನ 10 ಗಂಟೆಗೆ ನಾನು ನೀನು ಆಚೆ ಹೋಗೋಣ, ಯಾವಾಗ ಬರ್ತೀಯಾ?
ಹ್ಮ್ ಹ್ಮ್.
ಸೊ ನಮ್ಮ ಸುತ್ತನೇ ಈ ಥರದವ್ರು ಇರುವಾಗ ನಾವು ಮಾಡೋದಕ್ಕೆ ಎಲ್ಲರೂ ಒಳ್ಳೇದೇ ಮಾಡ್ತಾರೆ ಅಂತಿಲ್ಲ. ಬಟ್ ನಾನು ಅದಕ್ಕೆ ಮೊನ್ನೆ ಎಲ್ಲ ಹೇಳ್ದೆ, ಅದು ಮಾಡಿ ನೀನ್ ತಲೆನೇ.